ನೀವು ಹೆರಿಡಿಟರಿ ಹೆರಿಡಿಟರಿ ಹಾಗೆ ಫ್ಯಾಮಿಲಿ ಹಿಸ್ಟ್ರಿ ಅಂದಾಗ ನೆನಪಾಯ್ತು. ನಾನು ಎಲ್ಲೋ ಒಂದು ಆರ್ಟಿಕಲ್ ಅಲ್ಲಿ ಓದ್ತಾ ಇದ್ದೆ, ಫ್ಯಾಮಿಲಿ ಹಿಸ್ಟ್ರಿಯಿಂದ ಕೂಡ heart ಅಟ್ಯಾಕ್ ಆಗುತ್ತೆ ಅಂತ ಹೇಳಿ. Is it true?
ಹೌದು, ಖಂಡಿತ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ. ಯಾರಿಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಐವತ್ತು ವರ್ಷಕ್ಕಿಂತ ಅಥವಾ ನಲ್ವತ್ತು ವರ್ಷಕ್ಕಿಂತ ಚಿಕ್ಕ ಚಿಕ್ಕವರಲ್ಲಿ heart ಅಟ್ಯಾಕ್ ಆಗಿರುತ್ತೆ, ಅಂಥವರಲ್ಲಿ ಮೋಸ್ಟ್ಲಿ ಕೊಲೆಸ್ಟ್ರಾಲ್ ಇರುತ್ತೆ ಅಥವಾ ಡಯಾಬಿಟಿಸ್ ಇರುವಂಥದ್ದೇ. ನಿಮಗೂ ಕೂಡ ಬರೋ ರಿಸ್ಕ್ ತುಂಬ ಜಾಸ್ತಿ. ನಿಮ್ಗೆ ಯಾರು ಒಬ್ಬರು ಫ್ಯಾಮಿಲಿನಲ್ಲಿ ಯಾರಿಗಾರು heart ಅಟ್ಯಾಕ್ ಆಗಿದೆ ಚಿಕ್ಕ ವಯಸ್ಸಿಗೆ ಅಂತಂದರೆ ನಿಮ್ಗೆ ಅದು ಆಲ್ಮೋಸ್ಟ್ ಡಯಾಬಿಟಿಸ್ ಇದ್ದ ಹಾಗೆ. ಆಲ್ಮೋಸ್ಟ್ ರಿಸ್ಕು ಡಯಾಬಿಟಿಸ್ ಇದ್ದರೆ ಹೇಗೆ heart ಅಟ್ಯಾಕ್ ಮೂರು ಪಟ್ಟು ಜಾಸ್ತಿ ಬರುತ್ತೆ, ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಅದೇ ಕೂಡ ಅದೇ ರೀತಿ ಜಾಸ್ತಿ ಬರುತ್ತೆ. ಸೊ ಫ್ಯಾಮಿಲಿ ಹಿಸ್ಟ್ರಿಯಿಂದ ಇದ್ದವ್ರಿಗೆ ಅವ್ರಿಗೆ ಯೂಸಲಿ ಕೊಲೆಸ್ಟ್ರಾಲ್ ಇರ್ಬೋದು, ಶುಗರ್ ಇರ್ಬೋದು, ಮತ್ತು ಒಬೆಸಿಟಿ ಇರ್ಬೋದು, ಮತ್ತು ರೇರ್ ಆಗಿ ತುಂಬ ಒಂದು ಮೆಟಬಾಲಿಕ್ ಫ್ಯಾಕ್ಟರ್ಸ್ ಇದೆ, ಲೈಪೋಪ್ರೋಟೀನ್ ಎ ಅಂತ ಹೇಳ್ತೀವಿ, ಮತ್ತು ಹೆರಿಡಿಟ್ರಿ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಮತ್ತು ಹೋಮೋಸಿಸ್ಟಿನ್ ಲೆವೆಲ್ ಜಾಸ್ತಿ ಅಂತ ಹೇಳ್ತೀವಿ, ಮತ್ತು ಬ್ಲಡ್ ಕ್ಲಾಟಿಂಗ್ ಟೆಂಡೆನ್ಸಿ ಇರ್ಬೋದು, ಅಂಥವ್ರಲ್ಲಿ ಕೂಡ heart ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಬಟ್ ನಾವು ಲೈಫ್ ಸ್ಟೈಲ್ಸಿಂದ ಮತ್ತು ರೆಗ್ಯುಲರ್ ಚೆಕಪ್ಪಿಂದ ನಮ್ಮ ರಿಸ್ಕನ್ನು ಕಡಿಮೆ ಮಾಡ್ಕೊಂಡು ಅಥವಾ ಪೋಸ್ಟ್ಪೋನ್ ಮಾಡ್ಬೋದು.
ಪ್ರಿಕಾಷನ್ಸ್ ಏನು ಅಂದ್ರೆ, ಫ್ಯಾಮಿಲಿ ಹಿಸ್ಟ್ರಿ ಇರೋರಿಗೆ heart ಅಟ್ಯಾಕ್ ಆಗುತ್ತೆ ಅಂದಾಗ ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕಂದ್ರೆ, ಪೇರೆಂಟ್ಸೇ ಇನಿಷಿಯೇಟಿವ್ ತಗೋಬೇಕಾ, ಇಲ್ಲ ಮಕ್ಕಳು ಒಂದ್ ಸರ್ಟೆನ್ ಏಜಿಗೆ ಬಂದಾಗ ನಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿಯಾದಂಥ ತೊಂದರೆಗಳಾಗಿತ್ತು, ಸೊ that ನಾನು ಚೆಕಪ್ಪಿಗೆ ಹೋಗ್ಬೇಕು ಅಂತ ಇನಿಷಿಯೇಟಿವ್ ತಗೋಬೇಕಾ? Because youngsters are very like never mind, easy going people ಅನ್ನೋ ಥರ. ಅಂದ್ರೆ ಬಿಡು, ಏನಾಗುತ್ತೆ ನೋಡ್ಕೊಳ್ಳೋಣ, ಏನು ಆಗಲ್ಲ, ಈ ಮೈಂಡ್ ಸೆಟ್ ಅಲ್ಲಿ ಇರೋದ್ರಿಂದ ಯಾವ ರೀತಿಯಾದಂಥ ಪ್ರಿಕಾಷನ್ಸ್ ತಗೋಬೇಕು?
ಅದೇ ನಾವು ಹೇಳಿದಾಗೆ ನಾವು ಈವನ್ ಟ್ವೆಂಟಿ ತರ್ಟಿ ಇಯರ್ಸ್ಲಿ ನಾವು ಇನ್ನೂ ಯಂಗು, ನಮಗೇನು ಆಗಲ್ಲ ಅಂತ ಹೇಳ್ತೀವಿ. ಬಟ್ ಅದು ಅದು these risk factors don't care whether you twenty years or eighty years is going to affect you. So ನಾವು ಅದರಿಂದ ಎಚ್ಚೆತ್ತುಕೊಂಡು ಬೇಗನೆ ನಮ್ಮ ಲೈಫ್ ಸ್ಟೈಲ್ಸ್, ಡಯಟು ಮತ್ತು ಎಕ್ಸಸೈಸ್ ಅನ್ನೋದು ನಾವು ಚಿಕ್ಕವರಿಂದಲೇ ಎಲ್ಲರೂ ನಮ್ಮ ಸಮಾಜದಲ್ಲೇ ಇದೊಂದು ಪರಿವರ್ತನೆ ಆಗಬೇಕು. ಫ್ಯಾಮಿಲಿಯಿಂದ ಹಿಡಿದು ಮತ್ತು ಸ್ಕೂಲ್ಸಿಂದ ಹಿಡಿದು ನಮ್ಮೆಲ್ಲ ಕಮ್ಯುನಿಟಿ ಲೆವೆಲ್ ಇದು ಚೇಂಜ್ ಆಗಬೇಕು. ಯುವಕರಲ್ಲಿ ಅವರು ಟ್ವೆಂಟಿ ಇಯರ್ಸ್ ಯಾವಾಗ ಅವರು ಕಾಲೇಜ್ ಮುಗಿಸಿ ವರ್ಕ್ ಸ್ಟಾರ್ಟ್ ಮಾಡ್ತಾರೆ, ಆ ಟೈಮದಲ್ಲಿ ಅವರು ಡಯಟು ಮತ್ತು ಎಕ್ಸಸೈಸ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ. ಮನೆಯಲ್ಲಿ ಯಾರಿಗಾರ ಶುಗರು, ಕೊಲೆಸ್ಟ್ರಾಲ್ ಇತ್ತಂದರೆ ತುಂಬ ಇವನ್ ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದ್ರೂ ಕೂಡ ಒಂದು ಸಲ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡೋದು ಉತ್ತಮ. ಯೂಸಲಿ ಮೂವತ್ತೈದು ನಲ್ವತ್ತು ವರ್ಷ ಆದಮೇಲೆ ಅವರಿಗೆ ಹಾರ್ಟನ್ನು ಚೆಕ್ ಮಾಡ್ತೇವೆ, ಇ ಸಿ ಜಿ, ಎಕೋಕಾರ್ಡಿಯೋಗ್ರಾಮ್ ಮತ್ತು ಸ್ಟ್ರೆಸ್ ಮೇಲ್ ಸ್ಟ್ರೆಸ್ ಟೆಸ್ಟ್ ಅಂತ. ಒಬ್ಬೊಬ್ಬರಿಗೆ ಯಾರಿಗೆ ಹೈ ಫ್ಯಾಮಿಲಿಯಲ್ಲಿ ರಿಸ್ಕ್ ಇರುತ್ತೆ ಅಂಥವ್ರಿಗೆ ಒಂದು ಸಲ ಸಿ ಟಿ ಕ್ಯಾಲ್ಸಿಯಂ ಸ್ಕೋರ್ ಮತ್ತು ಸಿ ಟಿ ಆ್ಯಂಜಿಯೋಗ್ರಾಮ್ ಅನ್ನೋದನ್ನ ಕೂಡ ಮಾಡ್ತೀವಿ. ಇದು ಯಾರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರ್ತಾರೆ ಅವ್ರಿಗೆ ತರ್ಟಿ ಫೈವ್ ಇಯರ್ಸ್ಗೂ ಕೂಡ ಮಾಡ್ಬೋದು. ಸೊ ಇದರಿಂದ ಅವ್ರಿಗೆ ಬೇಗ ಕಾಯಿಲೆಯನ್ನು ಕಂಡುಹಿಡಿದು ಅವ್ರಿಗೆ heart ಅಟ್ಯಾಕ್ ಬರೋ ರಿಸ್ಕನ್ನ ಕಡಿಮೆ ಮಾಡೋದು ಅಥವಾ ಮುಂದೂಡ್ಬೋದು.
ನನ್ನ ಲಾಸ್ಟ್ ಕ್ವೆಶನ್, ಈ ಸ್ಟ್ರೆಸ್ ಅನ್ನೋದು, ಆಂಗ್ಸೈಟಿ ಅನ್ನೋದು, ಅಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಈಗ ಎಲ್ಲದಕ್ಕೂ ಸ್ಟ್ರೆಸ್ ಮಾಡ್ಕೋತಾರೆ, ಎಲ್ಲದಕ್ಕೂ ಆಂಗ್ಸೈಟಿ ಆಂಗ್ಸೈಟಿ ಅಂತಾರೆ. ಆ, ಈ- ಅಂದ್ರೆ ಪ್ರಾಬಬ್ಲಿ ತುಂಬಾ ಜನಕ್ಕೆ ಆಂಗ್ಸೈಟಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆನೆ they be start feeling, okay, ನಂಗೆ ಆಂಗ್ಸೈಟಿ ಇದೆ, ನಂಗೆ ಸ್ಟ್ರೆಸ್ ಆಗ್ತಾ ಇದೆ. ವರ್ಕ್ ಇದ್ರು ಸ್ಟ್ರೆಸ್, ವರ್ಕ್ ಇಲ್ಲ ಅಂದ್ರೂ ಸ್ಟ್ರೆಸ್. ಈ ಸ್ಟೇಜ್ ಅಲ್ಲಿ ಈ ಕನ್ಫ್ಯೂಷನ್ ಡೈಲಮಾ ಅಲ್ಲಿ ಇರ್ಬೇಕಾದ್ರೆ ಈ- ಈ heart ಅನ್ನೋದು ಅದಕ್ಕೆ ಎಷ್ಟು ಅಂದ್ರೆ ಇಂಪ್ಲಿಮೆಂಟ್ ಮಾಡ್ತಾ ಇರತ್ತೆ ಅಂತ. ಸೊ ಈ ಸ್ಟ್ರೆಸ್ ಇಂದ heart ಪ್ರೆಷರ್ಸ್ ಜಾಸ್ತಿ ಆಗುತ್ತಾ, ಹೇಗೆ ಅಂತ?
ಹೌದು, ಸ್ಟ್ರೆಸ್ ಅನ್ನುವಂಥದ್ದು ಹಾರ್ಟ್ಗೆ ತುಂಬ ಅಫೆಕ್ಟ್ ಆಗುತ್ತೆ. ನಾವು ತುಂಬ ಜನಕ್ಕೆ ಏನೋ ಯಂಗ್ ಪ್ರಿಮೇಚೂರ್ಸ್ heart ಅಟ್ಯಾಕ್ ಅಂತ ಏನು ಹೇಳ್ತೀವಿ, ಚಿಕ್ಕ ವಯಸ್ಸದವರೆಗೆ ತುಂಬ ಅವ್ರಿಗೇನು ರಿಸ್ಕ್ ಫ್ಯಾಕ್ಟರ್ಸ್ ಇರೋದೇ ಇಲ್ಲ. ಅವ್ರಿಗೇನು sugar, family history, heart disease ಇರೋದಿಲ್ಲ, ಬಿ ಪಿ, ಕೊಲೆಸ್ಟ್ರಾಲ್ ಇರೋದಿಲ್ಲ. ಒಬ್ಬೊಬ್ಬರಿಗೆ ಓವರ್ ವೇಟ್, ಸ್ಟ್ರೆಸ್ ಅನ್ನುವಂಥದ್ದು ತುಂಬ ತುಂಬ ಮಟ್ಟದಲ್ಲಿ ಕಾಣ್ಪಡ್ತಿದೆ. ಸ್ಟ್ರೆಸ್ಸನ್ನು ನಾವು ನ್ಯೂ ಟೊಬ್ಯಾಕೊ ಅಂತಲೇ ಕರಿಬೋದು. ಯಾಕಂದರೆ ಸ್ಟ್ರೆಸ್ ಆದವ್ರಿಗೆ heart ಅಟ್ಯಾಕ್ ಜಾಸ್ತಿ ಆಗುತ್ತೆ. ಮತ್ತು heart ಅಟ್ಯಾಕ್ ಆದಮೇಲೆ ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗ್ ಆದಮೇಲೆ ಕೂಡ ಯಾರಿಗೆ ಸ್ಟ್ರೆಸ್ ಇರುತ್ತೆ ಅಂಥವರಲ್ಲಿ ಮತ್ತೆ ಲಾಂಗ್ ಟರ್ಮ್ ಔಟ್ಕಮ್ ಚೆನ್ನಾಗಿರೋದಿಲ್ಲ. ಮತ್ತು heart ವೀಕ್ ಜಾಸ್ತಿ ಆಗ ವೀಕ್ ಆಗುತ್ತೆ. ಮತ್ತೆ ಮತ್ತೆ ಎದೆನೋವು ಕಾಣಿಸ್ಕೊಂಡು ಕಾಂಪ್ಲಿಕೇಶನ್ಸ್ ಅನ್ನುವಂಥದ್ದು, ಅರಿದ್ಮಿಯಾಸ್ ಅನ್ನುವಂಥದ್ದು ತುಂಬ ಜಾಸ್ತಿ ಆಗುತ್ತೆ. ಅದರಿಂದ ಇವಾಗಿನ ಪೀಳಿಗೆಯಲ್ಲಿ ತುಂಬ ಪ್ರೊಡಕ್ಟಿವಿಟಿಗೋಸ್ಕರ ಅವರು ನಿದ್ದೆಯನ್ನು ಬಲಿ ಕೊಟ್ಟು ಮತ್ತು ಅವರ ಎಕ್ಸಸೈಸ್ ಲೈಫ್ ಸ್ಟೈಲ್ಸ್ನ ಕಾಂಪ್ರಮೈಸ್ ಮಾಡಿಕೊಂಡು ಪ್ರೊಡಕ್ಟಿವ್ಗೋಸ್ಕರ they are working very hard. I think somewhere down the line they have to reduce their ambitions from the heart point of view, and also they should exercise regularly, they should eat healthy, and uh, they, they should quit smoking. So finally, I would like to say uh, we should all eat less and move more to live longer.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.